ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel JVSC vlogs. ಇವತ್ತು ಸಂಡೇ. ಈಗಷ್ಟೇ ಫ್ರೆಶ್ ಅಪ್ ಎಲ್ಲ ಆಗಿ ಹೋಗಿ ಬಾಗಿಲು ಕಸ ಹೊಡೆದು ರಂಗೋಲಿ ಹಾಕಿ ಬಂದೆ. ಬಂದು ಈಗ ಸ್ವಲ್ಪ ಮೊಸರೆಲ್ಲ ಹಾಕಿ ಬಂದು ಅದನ್ನು ಕೂಡ ತೊಳೆದಿಟ್ಟೆ. ರಾತ್ರಿ ಎಷ್ಟೊಂದು ಪಾತ್ರೆ ಇದ್ವೆಲ್ಲ ತೊಳೆದಿಟ್ಟು ಮಲಗೇನಿ, ಮತ್ತೆ ಎಷ್ಟಕ್ಕೊಂದಾಗ್ಯಾವು. ಈಗ ಪುಂಡಿ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಡ್ತೀನಿ. ಬೆಳಗ್ಗೆ ಟಿಫನಿಗೆ ಆಗ್ತತಿ, ಮಧ್ಯಾಹ್ನ ಊಟಕ್ಕೂ ಆಕತಿ ಅಂತ ಹೇಳಿ. ಗಟ್ಟಿ ಸೊಪ್ಪು ಅಂತಾರೆ ಒಂದೊಂದು ಕಡೆ, ನಾವು ಪುಂಡಿ ಸೊಪ್ಪು ಅಂತೀವಿ. ಆ್ಯಕ್ಚುಲಿ ಪುಂಡಿ ಸೊಪ್ಪು ಹಾಕಿ ಪಲ್ಯ ಮಾಡ್ಬೇಕು. ಬೇರೆ ಬೇರೆ ಥರದ ಸೊಪ್ಪಿದ್ರು ಕೂಡ ಹಾಕಿ, ಎಲ್ಲ ಕಾಳುಗಳನ್ನು ಹಾಕಿ ಮಾಡ್ತೀನಿ. ಕಾಳು ಕೂಡ ನಿನ್ನೆ ಎಲ್ಲ ಕಾಳು ನೆನೆಸಿಟ್ಟಿದ್ದೆ. ಹೆಸರು ಕಾಳು, ಮಡಿಕೆ ಕಾಳು, ಕಡ್ಲಿ ಕಾಳು, ಅಲಸಂದಿ ಕಾಳು ಎಲ್ಲವನ್ನು ಕಾಳನ್ನು ಹಾಕಿ ನೆನೆಸಿ ಇಟ್ಟಿದ್ದೆ. ರಾಜ್ಮಾ ಅದ್ರ ಜೊತೆಗೆ ಅದನ್ನು ಕೂಡ ಹಾಕಿದ್ದೆ. ಅದು ಕೂಡ ಭಾಳ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಅದನ್ನು ಕೂಡ ಹಾಕಿದ್ದೆ. ಇವಾಗ ಒಂದು ಸ್ವಲ್ಪ ಒಂದು ಹಾಕಿ, ಸೊಪ್ಪು ಹಾಕಿ ಪಲ್ಯ ಮಾಡ್ತೀನಿ. ಇನ್ನೊಂದು ಥರ ಪಲ್ಯ ಹೆಂಗೆ ಮಾಡ್ತೀನಿ ಅಂದರೆ, ಅವ ಎಲ್ಲ ಕಾಳುಗಳಿಗೆ ಎರಡು ಸಲ ಪಲ್ಯಕ್ಕಾಗೋಷ್ಟು ನಾನು ಮಾಡಿರ್ತೀನಿ. ಒಂದು ಸಲ ನೆನೆ ಹಾಕಿದ ಕಾಳಿನಾಗ ಸೊಪ್ಪನ್ನೆಲ್ಲ ಹೆಚ್ಚಾಕಿ ಎಲ್ಲ ಥರದ್ದು ಮೆಂತ್ಯ, ಸಬ್ಬಸಿಗೆ ಸೊಪ್ಪಿಟ್ಟು, ಸಬ್ಬಸಿಗೆ ಪುದೀನ ಬಿಟ್ಟು, ಏನೇನು ಹಾಕ್ತೀನಿ ಅಂದರೆ, ಪುಂಡಿ ಸೊಪ್ಪಿದ್ರೆ ಪುಂಡಿ ಸೊಪ್ಪು ಹಾಕ್ತೇವೆ. ಪುಂಡಿ ಸೊಪ್ಪು ಇಲ್ಲ ಅಂದರೆ ಮೆಂತ್ಯ ಸೊಪ್ಪು, ಉಳ್ಚಿಕ್ಕ ಸೊಪ್ಪು ಮತ್ತು ಸ್ವಲ್ಪ ಹಾಕ್ತಾರೆ. ಉಳ್ಚಿಕ್ಕ ಸೊಪ್ಪು ಸ್ವಲ್ಪ ಹುಳಿ ಆಗ್ತದೆ, ಅದು ಸ್ವಲ್ಪ ಹುಣ್ಸಿ ಹುಳಿನೂ ಬಿಡ್ತಾನಲ್ಲ, ಹಾಗಾಗಿ ಮೆಂತ್ಯ ಸೊಪ್ಪು, ಉಳ್ಚಿಕ್ಕನ ಸ್ವಲ್ಪ ಸೊಪ್ಪು ಮತ್ತು ಎಂಥದದು, ರಾಜಗಿರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇಷ್ಟನ್ನು ಹಾಕಿ ಮಾಡಿರ್ತೀನಿ. ಇವು ನಾಲ್ಕು ಥರ ಸೊಪ್ಪು ಸಂತಿ ತಂದಿರ್ತೀನಿ, ಸಾಂಬಾರಿಗೆ ಆಗ್ತೈತಿ, ಇದಕ್ಕೆ ಆಗ್ತೈತಿ ಅಂತೇಳಿ. ಒಂದು ಎರಡು ಸತಿ ಸಾರು ಮಾಡ್ತೀನಿ, ಒಂದು ಸತಿ ಪುಂಡಿ ಸೊಪ್ಪಿನ ಪಲ್ಯ ಮಾಡ್ತೀನಿ. ಕಾಳಾದರೂ ಅಷ್ಟೇ, ಎರಡು ಸತಿ ಪಲ್ಯ ಆಗೋಷ್ಟು ನೆನೆ ಹಾಕಿರ್ತೀನಿ. ಒಂದು ಸತಿ ಇಷ್ಟು ಸೊಪ್ಪನ್ನೆಲ್ಲ ಹಾಕಿ ಮಾಡ್ತೀನಿ. ಇನ್ನೊಂದು ಸತಿ ಏನು ಮಾಡ್ತೀನಿ ಅಂದ್ರೆ ತರಕಾರಿ ಹಾಕ್ತೀನಿ. ತರಕಾರಿ ಏನು ಹಾಕ್ತೀನಿ ಅಂದರೆ ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಇಷ್ಟು ಹಾಕ್ತೀನಿ. ಮತ್ತು ಬೇರೆ ಹೀರಿಕಾಯಿ ಮತ್ತು ಸೌತೆಕಾಯಿ ಇದ್ರೆ ಅವನು ಕೂಡ ಸ್ವಲ್ಪ ಹಾಕಿರ್ತೀನಿ. ಇಲ್ಲ ಅಂದರೆ ಇವನ್ನಿಷ್ಟು ಹಾಕಿ ಕಾಳೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಗ್ರೇವಿ ಮಾಡ್ತೀನಿ. ಈರುಳ್ಳಿ, ಟೊಮೆಟೊ ಅದೆಲ್ಲ ಹಾಕಿ ಗ್ರೇವಿ ಮಾಡಿ ಹಾಕಿದರೆ ಭಾಳ ಚೆನ್ನಾಗ್ತದೆ. ಇದಕ್ಕೇನು ಗ್ರೇವಿ ಹಾಕಲ್ಲ. ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿ ಒಗ್ಗರಣೆ ಕೊಟ್ಟು ಹಸಿಮೆಣಸಿಕಾಯಿ, ಟೊಮೆಟೊ ಹಣ್ಣು, ಕೊಬ್ಬರಿನ ರುಬ್ಬಿ ಇದಕ್ಕೆ ಹಾಕ್ತೀನಿ. ಈ ರೀತಿ ನಾನು ಪಲ್ಯ ಮಾಡ್ತೀನಿ, ತೋರಿಸ್ತೀನಿ. ಪುಂಡಿ ಸೊಪ್ಪು ಮತ್ತು ರೊಟ್ಟಿ ಮಾಡ್ತೀನಿ. ಆಮೇಲೆ ಹಾಗೆ ಮಧ್ಯಾಹ್ನ ಏನು ಊಟ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಆಗಿರ್ತೈತಿ ನೋಡ್ರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ನೋಡಿದರೆ ಮಾತ್ರ ನಿಮಗೆಲ್ಲ ಗೊತ್ತಾಕೈತಿ. ಓಕೆ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ ಈಗ.
ಓಕೆ ನೋಡ್ರಿ, ಏನು ಅಡುಗೆ ಮಾಡೀನಿ ಅಂತ ತೋರಿಸ್ತೀನಿ. ಬೆಣ್ಣೆ ಇಟ್ಕೊಂಡೀನಿ, ಬೆಣ್ಣೆ ಇತ್ತು ಮನ್ಯಾಗ, ಬೆಣ್ಣೆ ಇಟ್ಕೊಂಡಿನಿ. ಮತ್ತು ಪುಂಡಿ ಸೊಪ್ಪಿನ ಪಲ್ಯ ಮಾಡೀನಿ, ನೀವು ಇಲ್ಲಿ ನೋಡ್ಬೋದು. ಹಾಗೆ ಸೌತೆಕಾಯಿ ಕೂಡ ಹೆಚ್ಚಿಟ್ಕೊಂಡೇನಿ. ರೊಟ್ಟಿಗೆ ತಿನ್ನೋಕ್ಕೆ ಎಳೆ ಸೌತೆಕಾಯಿದ್ದು 1 kg ತೊಗೊಂಡು ಬಂದಿದ್ದೆ, ಅವನು ಕೂಡ ಹೆಚ್ಚಿಟ್ಟನಿ. ಹಾಗೆ ಪುಂಡಿ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಗೈತಿ. ಈಗ ನಾನು ಕೂಡ ರೊಟ್ಟಿ ಮಾಡೋದಾಯಿತು. ನಾನು 2 ರೊಟ್ಟಿ ಹಾಕ್ಕೊಂಡು ತಿಂತಾಯಿದ್ದೀನಿ. ರೊಟ್ಟಿಗೆ, ಬಿಸಿ ರೊಟ್ಟಿಗೆ ಬೆಣ್ಣೆ ಹಾಕ್ಕೊಂಡ್ರೆ ಫುಲ್ ರೊಟ್ಟಿ ತುಂಬ ಸ್ಪ್ರೆಡ್ ಆಕೈತಿ, ಚೆನ್ನಾಗಿ ಆಕೈತಿ, ಭಾಳ ಟೇಸ್ಟಾಗಿ ಅನ್ನಿಸ್ತತಿ. ನಾನು ಕೂಡ 2 ರೊಟ್ಟಿ ತಿಂತಾ ಇದ್ದೀನಿ. ನೋಡ್ರಿ ಎಷ್ಟು ಗಲೀಜಾಗೈತಿ. ರೊಟ್ಟಿ ಮಾಡಿದ ದಿವಸ ಹಿಂಗೆ ಫುಲ್ ಗ್ಯಾಸಿನ ಕಟ್ಟಿ ಎಲ್ಲ ಗಲೀಜಾಗಿರ್ತೈತಿ. ಪಾತ್ರೆಗಳು ಎಷ್ಟೊಂದು ಇದಾವೆ, ರಾತ್ರಿನೂ ಎಷ್ಟೊಂದು ಇದು ತೊಳೆದಿದ್ದೆ, ಆದರೆ ಈಗೂ ಎಷ್ಟೊಂದು ಅದಾವು. ಬರೀ ಒಂದು ರೂಪಾಯಿ ಎಲ್ಲ ಕ್ಲೀನ್ ಮಾಡಿ ತೋರಿಸ್ತಾ ಅದನ್ನು ನೋಡ್ರಿ ನಿಮಗೀಗ. ನೋಡ್ರಿ, ಇಷ್ಟು ಮಾಡೋತನ ಅಂದ್ರೆ ನನಗೆ ಸಾಕಾಗಿ ಹೋಕತಿ. ಹೊರಗಡೆನೂ ಕ್ಲೀನ್ ಮಾಡ್ಬೇಕು. ಓಕೆ, ಹಂಗೆ ನೋಡ್ರಿ. ಈಗ ಸ್ನಾನ, ದೇವ್ರ ಪೂಜೆ ಎಲ್ಲ ಆಯಿತು, ಮನೆ ಕೂಡ ಕ್ಲೀನ್ ಆಯ್ತು. ನೋಡ್ರಿ, ದೇವ್ರ ಪೂಜೆ ತೋರಿಸ್ತಾ ಅದ ನಿಮಗೆ. ನೋಡ್ರಿ, ಹೂವೇನಿರಲಿಲ್ಲ, ಹಾಗೆ ಪೂಜೆ ಮಾಡಿದ್ದೆ. ನಮ್ಮ ಮನೆ ಹತ್ರ ಅಕ್ಕಿ ಗಿಡ ದೊಡ್ಡ ದೊಡ್ಡ ಇದಾವು, ಅದರಲ್ಲಿಂದ ಕಿತ್ಕೊಂಬಂದು ಇದು ಮಾಡ್ಬೇಕಷ್ಟೆ. ಒಂದೊಂದ್ಸಲ ನೆನ್ಪು ಹಾರಿಬಿಡ್ತೈತಿ ಬೆಳಗ್ಗೆ ಬಾಗಿಲು ಕಸ ಹೊಡ್ಯಕ್ಕೆ ಹೋದಾಗ. ನೋಡ್ರಿ, ಮಧ್ಯಾಹ್ನ ಅನ್ನ ಮಾಡೇನಿ, ಬಿಸಿ ಅನ್ನ, ಒಂದು ಸ್ವಲ್ಪ ಮಜ್ಜಿಗೆನ ಕಡ್ದಿಟ್ಟೇನಿ. ಈಗ ಅನ್ನ, ಮಜ್ಜಿಗೆ, ಉಪ್ಪಿನಕಾಯಿಗಳನ್ನ ಹಾಕ್ಕೊಂಡು ಉಣ್ಣೋದಷ್ಟೇ. ಈಗ ಏನಪ್ಪ ಅಂತಂದಂದ್ರೆ ಮಧ್ಯಾಹ್ನ ಜಾಸ್ತಿ, ಬೆಳಗ್ಗೆ ರೊಟ್ಟಿ ತಿಂತಿರ್ತೀವಲ್ಲ, ಮಧ್ಯಾಹ್ನ ಅಷ್ಟು ಕಷ್ಟ ನೋಡಿ. ಇದು ಹುಣಸೆ ಹಣ್ಣಿನ ಚಟ್ನಿ ಅದು, ಇದು ಮಾವಿನಕಾಯಿ ಉಪ್ಪಿನಕಾಯಿ. ನೋಡ್ರಿ, ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ರೈಸು, ಒಂದು ಲೋಟ ಮಜ್ಜಿಗೆ, ಹಾಗೆ ನೆನೆಸಿ ಮೊಸರು ಬಜ್ಜಿ ಥರ ನಾನು ಕಾಳುಗಳನ್ನು, ಮೊಳಕೆ ಕಟ್ಟಿದ ಕಾಳುಗಳನ್ನು ನೆನೆಸಿ ಮೊಸರು ಹಾಕಿಟ್ಕೊಂಡಿನಿ. ಅದೇ ಥರ.
ಈಗ ಸಾಯಂಕಾಲ 5:30 ಆಗೈತಿ. ನಾನಲ್ಲಿ ಟೀ ಮಾಡೋಕ್ಕಿಟ್ಟೇನಿ, ಆ ಕಡೆ ಹಾಲು ಕಾಯೋದಕ್ಕಿಟ್ಟೇನಿ. ನೋಡ್ರಿ, ಒಂದು ಹೊಸ ಲೋಟ ತಗೊಂಡೇನಿ. ನನಗೆ ಈ ಥರ ಲೋಟದ ಕುಡಿಯೋಕೆ ಭಾಳ ಇಷ್ಟ, ಹೀಗಾಗಿ ಈ ಥರ ಲೋಟದಲ್ಲಿ ನಾನು ಟೀ ಕುಡಿಯೋಣ ಅಂತ ಹೇಳಿ ತಗೊಂಡೇನಿ. ಈಗ ನೀವು ನೋಡ್ಬೋದು, ಸಾಲ್ಕೆ ಹೊಸ 4 ಇದಾವು ನೋಡ್ರಿ, ಹಿಂಗಿದಾವಂತ. ಇವು ಕೂಡ ತುಂಬ ಚೆನ್ನಾಗಿದ್ದಾವು. ಯಾರೋ ಒಬ್ಬರು ಗಿಫ್ಟ್ ಕೊಟ್ರಿ ಇವನ್ನ. ನೋಡ್ರಿ ಎಷ್ಟು ಚೆನ್ನಾಗಿದಾವು ಅಂತ ಹೇಳಿ. ನೋಡ್ರಿ, ಚೆನ್ನಾಗಿದ್ದಾವು. ಇದಕ್ಕೆ ಇದಕ್ಕೆ ಹೊಲಿಸಿದ್ರೆ ನೋಡ್ರಿ ಹಿಂಗೆ ಕಾಣ್ತಾವೆ, ಎರಡು ಒಂದೇ ಥರ. ಅದು ಸ್ವಲ್ಪ ಅಗಲ ಬರ್ತೈತಿ, ಇದು ಸ್ವಲ್ಪ ಸಣ್ಣ ಉದ್ದ ಐತಿ. ಇದು ಎಷ್ಟು ಚೆನ್ನಾಗೈತಲ್ಲ ಈ ಲೋಟ, ನನಗಂತೂ ಭಾಳ ಇಷ್ಟ ಆಯ್ತು ಈ ಲೋಟದಲ್ಲಿ ಕುಡಿಬೇಕು ಅಂತ. ಈಗ ಸದ್ಯಕ್ಕೆ ಇಲ್ಲಿ ದಬ್ಬಾಕ್ಬಿಡೋಣ, ಇದರಲ್ಲೇ ಕುಡಿತೀನಿ. ಈಗ 5:30 ಆಗೈತಿ. ಬಾಗಿಲು ಕಸ ಎಲ್ಲ ಹೊಡೆದು ಬಂದು ಈಗ ಆ ಕಡೆ ಹಾಲು ಕಾಯಕ್ತಾನೆ, ಈ ಕಡೆಗೆ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡ್ಕೊಂಡು ಕುಡಿದು ಸಂಜೆ ಅಡುಗೆ ಏನು ಅಂತ ನೋಡೋಣ. ಇವತ್ತು ಸಾಂಬಾರು ಮಾಡಿಲ್ಲ. ಈಗ ಏನಾದರೂ ಒಂದು ಪಲಾವು ಅಥವಾ ಏನಾದರೂ ಒಂದು ಸಾರು ಗೀರು ಮಾಡೋದಾದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಪಲಾವ್ ಮಾಡಿ ಕೈ ಬಿಡ್ತೀನಿ. ಓಕೆ, ಇನ್ನು ದೋಸೆಗೆ ನೆನೆ ಹಾಕೀನಿ. ದೋಸೆ ಹಿಟ್ಟನ್ನು ರುಬ್ಬಬೇಕು, ರುಬ್ಬಿ ರೈಸ್ ಒಂದು ಮಾಡ್ಕೋಬೇಕು. ರೈಸ್ ಮತ್ತು ಅದಕ್ಕೆ ಸಾಂಬಾರು ಅಥವಾ ಇಲ್ಲ ಪುಲಾವು ಏನಾರು ಒಂದು ಮಾಡೋದು. ದೇವ್ರ ಮುಂದೆ ದೀಪ ಐತಿ, ದೀಪಕ್ಕೆ ಎಣ್ಣೆ ಹಾಕಬೇಕಷ್ಟೆ. ಅದೊಂದು ಆದರೆ ಆಯಿತು.
ಓಕೆ, I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. Next ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ.